ವಿಧಾನಸಭೆ ಚಳಿಗಾಲದ ಅಧಿವೇಶನಕ್ಕೆ ಇಂದು ತೆರೆ ಬೀಳಲಿದೆ. ಹತ್ತು ದಿನಗಳಿಂದ ನಡೆದಂಥ ಚಳಿಗಾಲದ ಅಧಿವೇಶನ ಇದು. ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಸಿದ್ದರಾಮಯ್ಯ ಇವತ್ತು ವಿಧಾನಸಭೆಯಲ್ಲಿ ಉತ್ತರವನ್ನು ನೀಡ್ತಾರೆ. ಹಾಗೆಯೇ ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಉತ್ತರವನ್ನು ನೀಡಲಿದ್ದಾರೆ. ಬರ ಮತ್ತು ಉತ್ತರ ಕರ್ನಾಟಕ ಮೇಲಿನ ಬಗ್ಗೆ ಗಂಭೀರ ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ರೈತರ ಬೆಳೆ ನಷ್ಟಕ್ಕೆ ಪರಿಹಾರ ಘೋಷಣೆ ನಿರೀಕ್ಷೆ ಇದೆ. ಬರಕ್ಕೆ ಹೆಚ್ಚಿನ ಬರ ಏನಿದೆ ರಾಜ್ಯದಲ್ಲಿ ತಾಂಡವವಾಡ್ತಾ ಇದೆ, ಇದಕ್ಕೆ ಒಂದಷ್ಟು ಪರಿಹಾರವನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳು ಪ್ರಗತಿಯಲ್ಲಿರುವಂಥ ಕಾಮಗಾರಿಗಳಿಗೆ ಬಾಕಿ ಹಣ ಬಿಡುಗಡೆ ಮಾಡೋಕೆ ಸಿಎಂ ಸಮ್ಮತಿ ಸೂಚಿಸುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇರೋದು. ಇಂದು ಕೊನೆಯ ದಿನದ ಅಧಿವೇಶನ. ಹತ್ತು ದಿನದಿಂದ ಅಧಿವೇಶನ ನಡೆದಿತ್ತು. ಇವತ್ತಾದರೂ ಎಲ್ರಿಗೊಂದು ನಿರೀಕ್ಷೆ ಇದೆ, ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಇವತ್ತಾದರೂ ಚರ್ಚೆ ಆಗತ್ತಾ ಅಂತೇಳಿ ಕಾದ್ ನೋಡಬೇಕಾಗತ್ತೆ. ಇನ್ನೊಂದು ಕಡೆಯಲ್ಲಿ ಮುಖ್ಯಮಂತ್ರಿಗಳು ಇವತ್ತು ಸದನದಲ್ಲಿ ಇಂದು ಕಾಂಗ್ರೆಸ್ ಕಮಲ ನಾಯಕ್ ಗ್ಯಾರಂಟಿ ಕದನ ಮಾಡುವುದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. D C M D K Shivakumar ವಿರುದ್ಧ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸೋಕೆ ಎಲ್ಲ ಪ್ಲಾನ್ಗಳನ್ನು ಮಾಡಿಕೊಂಡಿದ್ದಾರೆ. ಡಿ ಕೆ she case ವಾಪಸ್ ಹೇಳಿಕೆ, ಹಾಗೆಯೇ ಜಮೀರ್ ಅಹಮದ್ ಹೇಳಿಕೆ ಬಿಜೆಪಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಒಂಬತ್ತು ದಿನಗಳಿಂದ ಎರಡು ವಿಚಾರ ಮುಂದೂಡಿದರು ಸ್ಪೀಕರ್. ಇಂದು ಸದನದಲ್ಲಿ ಬಿಜೆಪಿ ಕಾಂಗ್ರೆಸ್ ಜಟಾಪಟಿ ಫಿಕ್ಸ್ ಎನ್ನಲಾಗ್ತಾ ಇದೆ. ಹಾಗೆಯೇ ಸದನದಲ್ಲಿ ಇವತ್ತು ಕಾಂಗ್ರೆಸ್ನವರು ಬಿಜೆಪಿಯವರು ಗುದ್ದಾಟವನ್ನು ನಡೆಸ್ಕೊಳ್ಳುವಂಥ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳಿದರೆ ಕೆಲವೊಂದಿಷ್ಟು ಪ್ರಮುಖ ವಿಚಾರಗಳ ಕುರಿತು ಚರ್ಚೆ ಇನ್ನೂ ಕೂಡ ಆಗಿಲ್ಲ. ಅದು ಜಮೀರ್ ಅಹಮದ್ ಖಾನ್ ಅವರು ಸ್ಪೀಕರ್ ಪೀಠದ ಬಗ್ಗೆ ಕೊಟ್ಟಂಥ ಹೇಳಿಕೆ, ಹಾಗೆಯೇ D C M D K Shivakumar ಅವರ ಮೇಲಿದ್ದಂಥ ಸಿ ಬಿ ಐ ಕೇಸ್ ವಾಪಸ್ ಪಡೆಯುವ ನಿಟ್ಟಿನಲ್ಲಿ ಸಂಪುಟ ತೆಗೆದುಕೊಂಡಂಥ ನಿರ್ಧಾರ, ಈ ಎಲ್ಲ ವಿಚಾರಗಳ ಕುರಿತು ಇವತ್ತು ಚರ್ಚೆ ಆಗತ್ತೆ ಎನ್ನಲಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್ ಆಗಿರಬಹುದು, ಜಮೀರ್ ಅಹಮದ್ ಖಾನ್ ಆಗಿರಬಹುದು, ಇವರ ರಾಜೀನಾಮೆಗೆ ಈಗಾಗಲೇ ಬಿಜೆಪಿ ನಾಯಕರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಒಂದು ಹಂತದಲ್ಲಿ ಅದು ಮುಂದುವರಿಯುವಂಥ ಸಾಧ್ಯತೆ ಇದೆ. ಇಷ್ಟು ದಿವಸ ಆಯಿತು, ಸ್ಪೀಕರ್ ಒಂಬತ್ತು ದಿನಗಳ ಕಾಲ ಈ ವಿಷಯವನ್ನು ಮುಂದೂಡ್ಕೊಂಡು ಬಂದಿದ್ದಾರೆ, ಚರ್ಚೆಗೆ ಅವಕಾಶವನ್ನು ನೀಡಲಿಲ್ಲ. ಇವತ್ತಾದರೂ ನೀಡ್ತಾರಾ ಕಾದು ನೋಡಬೇಕಾಗತ್ತೆ. ಹಾಗೆಯೇ ಒಂದು ನಿಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದರೆ ಜಟಾಪಟಿ ಫಿಕ್ಸ್ ಎನ್ನಲಾಗ್ತಾ ಇದೆ. ಹಾಗೆಯೇ ಡಿ ಕೆ she Zameer ರಾಜೀನಾಮೆಗೂ ಕೂಡ ಪಟ್ಟು ಹಿಡಿತಾರ ವಿಪಕ್ಷದವರು. ಸಿ ಬಿ ಐ ಅನುಮತಿ ವಾಪಸ್ ಪ್ರಕರಣದ ಬಗ್ಗೆ ಯತ್ನಾಳ್ ಒಂದ್ ಕಡೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಇಂದು ಕೊನೆಯ ದಿನದ ಅಧಿವೇಶನ, ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇವೆ. ಈ ಪ್ರಶ್ನೆಗಳಿಗೆ ಉತ್ತರ ಇವತ್ತಾದರೂ ಸಿಎಂ ನೀಡ್ತಾರಾ ಹೇಗೆ?
ಸಂಪತ್, ಇಂದು ಏನು ಮೊನ್ನೆ ನಡೆದಂತಹ ಬರದ ಮೇಲೆ ಚರ್ಚೆ ಇರ್ಬೋದು ಮತ್ತು ಕಳೆದ ಎರಡ್ ಮೂರು ದಿನ ನಡೆದಂತಹ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಆದಂತಹ ಚರ್ಚೆ ಮೇಲೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬೆಳಗ್ಗೆ ಹತ್ತುವರೆಗೆ ಸದನ ಎರಡು ಸದನಗಳು, ಉಭಯ ಸದನ ಅಂದ್ರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅವರು ಉತ್ತರವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ಬರದ ಮೇಲೆ ಅವರು ಉತ್ತರ ನೀಡುವಂತಹ ಸಾಧ್ಯತೆ ಮೊದಲನೇದಾಗಿ, ಆ ನಂತರ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಅವರು ಫೋಕಸ್ ಮಾಡ್ತಾರೆ. ಬರದ ಮೇಲೆ ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡುವಂತ ಎರಡು ಸಾವಿರ ರೂಪಾಯಿ ಏನು ಪ್ರತಿಯೊಬ್ಬ ರೈತ ಕುಟುಂಬಗಳಿಗೆ ಎರಡು ಸಾವಿರ ರೂಪಾಯಿ ಕೊಡಬೇಕು ಅಂತ ಘೋಷಣೆಯನ್ನು ಮಾಡಿದ್ರೆ ಪರಿಹಾರದ ಭಾಗವಾಗಿ ಆ ಒಂದು ಹಣವನ್ನ ಆದಷ್ಟು ಶೀಘ್ರವಾಗಿ ಘೋಷಣೆ ಮಾಡ್ತಾರೆ ಮತ್ತು ಎಷ್ಟು ಅನುದಾನವನ್ನ ಇದಕ್ಕೆ ಅಲಾಟ್ ಮಾಡಿದೀವಿ ಅಂತ ಬಗ್ಗೆನೂ ಸಹ ಸಿಎಂ ಸಿದ್ದರಾಮಯ್ಯವರು ಪ್ರಕಟಿಸುವಂತ ಒಂದು ಸಾಧ್ಯತೆ ಇದೆ. ಮತ್ತು ಶಾಸಕರಿಗಾಗಲೇ ಡಿಮ್ಯಾಂಡ್ ಮಾಡಿರೋ ಪ್ರಕಾರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ಪರಿಹಾರ ಕೊಡ್ಬೇಕು, ಪರಿಹಾರವನ್ನ ಕೊಡಬೇಕು ಮತ್ತು ರೈತರ ರಕ್ಷಣೆಗೆ ಬರಬೇಕು ಸರ್ಕಾರ ಅಂತ ಡಿಮ್ಯಾಂಡ್ ಅನ್ನು ಮಾಡಿದರೆ ಆ ಒಂದು ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ವಿಶೇಷ ಪ್ಯಾಕೇಜ್ ಅನ್ನ ಪ್ರಕಟ ಮಾಡ ಮಾಡುವಂತ ಸಾಧ್ಯತೆ ಇದೆ ಅಂತ ಅನ್ನೋದು, ಅಥವಾ ಉತ್ತರ ಕರ್ನಾಟಕ ಭಾಗಕ್ಕೆ ವಿಶೇಷ ಪ್ಯಾಕೇಜ್ ಅನ್ನ ಪ್ರಕಟ ಮಾಡಿ ಅಂತ ಡಿಮ್ಯಾಂಡ್ ಅನ್ನ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ಹಿಡಿಯುವಂತ ಒಂದು ಸಾಧ್ಯತೆ ಇದೆ. ಮತ್ತು ನೀರಾವರಿ ಯೋಜನೆಗಳಿಗೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿನ ಪ್ರತಿ ವರ್ಷ ಕೊಡುವ ಮೂಲಕ ಈ ಭಾಗದ ಯು ಕೆ ಪಿ ಇರ್ಬೋದು ಅಥವಾ ಕೃಷ್ಣ ಎರಡನೇ ಹಂತದ ಯೋಜನೆಗಳಿರ್ಬೋದು, ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ಎಡದಂಡೆ ಯೋಜನೆಗಳ ಕಾಲವೇ ಕಾಮಗಾರಿ ಇರ್ಬೋದು, ಅದೇ ಸೇರಿದಂತೆ ಕಾರಂಜ ನಾಲ ಇರ್ಬೋದು ಮತ್ತು ಕೆಲವು ಲಿಫ್ಟ್ ಇರಿಗೇಷನ್ ಸ್ಕೀಮ್ಗಳ ಅಭಿವೃದ್ಧಿ ಕಾಮಗಾರಿಗಳಿಗೂ ಸಹ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಪಟ್ಟನ್ನು ಹಿಡಿಯುವಂತ ಸಾಧ್ಯತೆ ಇದೆ ಮತ್ತು ಮುಖ್ಯಮಂತ್ರಿಗಳು ಅದಕ್ಕೆ ಒಂದಷ್ಟು ರಿಲೀಫ್ ಅನ್ನ ಕೊಡುವಂತ ಸಾಧ್ಯತೆ ಇದೆ. ಈಗಾಗಲೇ ಬಜೆಟ್ ನಲ್ಲಿ ಕೆಲವೊಂದು ಯೋಜನೆಗಳನ್ನ ಘೋಷಣೆಯನ್ನು ಮಾಡಿದ್ದಾರೆ. ಆ ಒಂದು ಯೋಜನೆಗಳಿಗೆ ಗ್ಯಾರಂಟಿ ಸ್ಕೀಮ್ ಇಂದಾಗಿ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳು ಆ ಗ್ಯಾರಂಟಿ ಸ್ಕೀಮ್ಗಳ ಅನುದಾನವನ್ನು ಹೊರತಾಗಿಯೂ ಸಹ ಈ ಒಂದು ಯು ಕೆ ಪಿ ಇರ್ಬೋದು ಮತ್ತು ಉತ್ತರ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಅನುದಾನವನ್ನ ಪ್ರಕಟ ಮಾಡುವಂತ ಘೋಷಣೆ ಮಾಡುವಂತ ಒಂದು ಸಾಧ್ಯತೆ ಹೆಚ್ಚಿದೆ. ಇನ್ನು ಮೂರನೇದಾಗಿ ಅಂತಂದ್ರೆ ಏನು ಇತ್ತೀಚೆಗೆ ನಡೆದ ಬೇರೆ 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 ಬೆಳವಣಿಗೆಯಲ್ಲಿ ವಿಶೇಷವಾಗಿ ಐವತ್ತನೇ ವರ್ಷದ ಕರ್ನಾಟಕ ಸುವರ್ಣ ಸಂಭ್ರಮ ಹಿನ್ನೆಲೆಯಲ್ಲಿ ವಿಶೇಷವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಸಹ ಸಿಎಂ ಸಿದ್ದರಾಮಯ್ಯವರು ರಿಮಾರ್ಕ್ಸ್ ಮಾಡುವಂತ ಒಂದು ಸಾಧ್ಯತೆ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಏನು ಸದಸ್ಯರು ಎತ್ತಿರುವಂತಹ ಬೇರೆ ಬೇರೆ ವಿಷಯಗಳ ಬಗ್ಗೆನೂ ಸಹ ಬಹುತೇಕ ಶಾಸಕರುಗಳು ಈ ಒಂದು ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ, ಆ ಒಂದು ಸ್ಕೀಮ್ಗಳ ಇಂಪ್ಲಿಮೆಂಟೇಷನ್ ಇರ್ಬೋದು, ಆ ಒಂದು ಸ್ಕೀಮ್ಗಳಲ್ಲಿ ಸಾರ್ವಜನಿಕ ಇನ್ನೂ ಇನ್ನೂ ಸರಿಯಾಗಿ ಸೌಲಭ್ಯಗಳು ಸಿಕ್ಕಿಲ್ಲ ಅಂತ ಬಗ್ಗೆನೂ ಆರೋಪಗಳಿದೆ. ಅದ್ರ ಬಗ್ಗೆನೂ ಸಹ ಮುಖ್ಯಮಂತ್ರಿಗಳು ಮತ್ತು ಇಲಾಖೆ ಸಚಿವರುಗಳು ಸ್ಪಷ್ಟನೆಯನ್ನು ಕೊಡುವಂತ ಸಾಧ್ಯತೆ. ಈಗ ಹೀಗಾಗಿ ಹತ್ತು ದಿನಗಳ ಕಾಲ ಬೆಳಗಾವಿಯಲ್ಲಿ ನಡೆದಂತಹ ವಿಶೇಷ ಅಧಿವೇಶನಕ್ಕೆ ಇಂದು ಇಂದು ಮುಕ್ತ ಮುಕ್ತಾಯದ ಏನು ಕೊನೆ ದಿನ ಆಗಿರೋ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳು ಆ ಏನು ಇಂದು ಅಧಿವೇಶನದಲ್ಲಿ ಭಾಷಣ ಅಥವಾ ಉತ್ತರ ಕೊಡುವ ಮೂಲಕ ಬಹುತೇಕ ಇಂದಿನ ಇಂದಿನ ಉಭಯ ಸದನಗಳ ಕಲಾಪ ಮುಕ್ತಾಯ ಅಂತ ಆಗುವಂತ ಒಂದು ಸಾಧ್ಯತೆ. ಹೀಗಾಗಿ ಬೆಳಗಾವಿಯ ವಿಶೇಷ ಅಧಿವೇಶನವನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಇನ್ನಷ್ಟು ದಿನಗಳ ಕಾಲ, ನಾಲ್ಕೈದು ದಿನಗಳ ಕಾಲ ಮುಂದೂಡಿ ಮುಂದೂಡಿ ಇನ್ನಷ್ಟು ಚರ್ಚೆ ನಡೆಸಲಿಕ್ಕೆ ಅವಕಾಶವನ್ನು ಕೊಡಿ ಅಂತ ಡಿಮ್ಯಾಂಡ್ ಅನ್ನ ಇಟ್ಟರು ಸಹ ಮುಖ್ಯಮಂತ್ರಿಗಳು ಅವಕಾಶವನ್ನ ಕೊಡುವಂತ ಸಾಧ್ಯತೆ ಬಹುತೇಕ ಕ್ಷೀಣಿಸಿದೆ. ಹೀಗಾಗಿ ಆ ಹಿಂದೆ ಹಿಂದೆ ಅಧಿವೇಶನವನ್ನ ಮೊಟಕುಗೊಳಿಸುವ ಅಥವಾ ಅಧಿವೇಶನ ಮುಕ್ತಾಯಗೊಳಿಸುವಂತ ಸಾಧ್ಯತೆ ಹೆಚ್ಚಿದೆ. ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಸದನವನ್ನ ಸ್ಪೀಕರ್ ಅವರು ಮಧ್ಯಾಹ್ನ ಅನಿರ್ದಿಷ್ಟವಾದ ಮುಂದೂಡುವಂತ ಸಾಧ್ಯತೆ ಹೆಚ್ಚಿದೆ. ಸಂಪತ್.
ರಾಜಪ್ಪ, ಇನ್ನೊಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಜಮೀರ್ ಅಹಮದ್ ಖಾನ್ ಹಾಗೇನೆ ಡಿ ಕೆ she ಅವರ ವಿಚಾರ, ಈ ವಿಚಾರ ಪ್ರಸ್ತಾಪಕ್ಕೆ ಇವತ್ತಾದ್ರೂ ಸ್ಪೀಕರ್ ಅವಕಾಶವನ್ನ ಕೊಡ್ತಾರಾ ಹೇಗೆ?
ಸಂಪತ್, ಈಗಾಗಲೇ ಅಜೆಂಡಾದಲ್ಲಿ ಇದನ್ನ ಸೇರ್ಪಡೆ ಮಾಡಲಾಗಿದೆ. ಹೀಗಾಗಿ ಆ, ವಿಶೇಷವಾಗಿ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಸಿಬಿಐ ಪ್ರಕರಣವನ್ನ ವಾಪಸ್ ಆದೇಶವನ್ನ ವಾಪಸ್ ಪಡೆದಿರುವಂತ ಸರ್ಕಾರದ ಕ್ರಮವನ್ನ ಖಂಡಿಸಿ ಬಸವನಗೌಡ ಪಾಟೀಲ್ ಯತ್ನಾಳ್ ಈಗಾಗಲೇ ಅವರು ಆ, ಸ- ಏನು ಸ್ಪೀಕರ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮತ್ತು ಇಂದು ಹನ್ನೆರಡು ಗಂಟೆಗೆ ಹೈಕೋರ್ಟ್ ನಲ್ಲೂ ಸಹ ಈ ಒಂದು ಪ್ರಕರಣ ವಿಚಾರಣೆ ನಡೀತಾ ಇರೋ ಕಾರಣಕ್ಕೋಸ್ಕರ ಅದೇ ವೇಳೆ ಇವನು ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಸದನದಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡಬಹುದು ಮತ್ತು ಡಿ ಕೆ ಶಿವಕುಮಾರ್ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಆ, ಕೊಟ್ಟಿರುವಂತ ಅನುಮತಿಯನ್ನು ವಾಪಸ್ ಪಡೆಯುವ ಮೂಲಕ ಅಕ್ರಮ ಆಸ್ತಿಯನ್ನ ರಕ್ಷಣೆ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪವನ್ನು ಈಗಾಗಲೇ ಬಿಜೆಪಿ ನಾಯಕರು ಮಾಡಿದ್ದಾರೆ. ಅದು ಸದನದಲ್ಲಿ ಮತ್ತೊಮ್ಮೆ ಪ್ರತಿಧ್ವನಿಸುವಂತ ಒಂದು ಸಾಧ್ಯತೆ ಇದೆ. ಇನ್ನು ಜಮೀರ್ ಅಹಮದ್ ಖಾನ್ ಸಂಬಂಧಪಟ್ಟಂತೆ ಈಗಾಗಲೇ ಅಧಿವೇಶನ ಆರಂಭದಿಂದಲೂ ಜಮೀರ್ ಅಹಮದ್ ಖಾನ್ ವಿಷಯ ಪ್ರಸ್ತಾಪನೆ ಆಗ್ತಾ ಇದೆ. ಕೌನ್ಸಿಲ್ ಅಲ್ಲಿ ವಿಧಾನ ಪರಿಷತ್ನಲ್ಲಿ ಈ ವಿಷಯ ಚರ್ಚೆಯನ್ನು ಕೈಗೆತ್ತಿಕೊಂಡು ಬಿಜೆಪಿ ಸಭಾತ್ಯಾಗ ನಡೆಸಿದೆ. ಆದ್ರೆ ಇನ್ನು ವಿಧಾನ ವಿಧಾನಸಭೆಯಲ್ಲಿ ಒಂದು ಚರ್ಚೆಗೆ ಅವಕಾಶವನ್ನು ಕೊಟ್ಟಿಲ್ಲ. ಕೊನೆಯ ದಿನ ಚರ್ಚೆಗೆ ಅವಕಾಶ ಕೊಡ್ತೀವಿ ಅಂತ ಸ್ಪೀಕರ್ ಅವರು ಹೇಳಿದ್ದಾರೆ. ಹೀಗಾಗಿ ಇಂದು ಮಧ್ಯಾಹ್ನದ ಮೇಲೆ ಸ್ಪೀಕರ್ ಅವರು ಅನುಮತಿಯನ್ನು ಕೊಡಬಹುದು ಮತ್ತು ಸದನದಲ್ಲಿ ಗದ್ದಲಾಗಿ ಸಭೆಯನ್ನ ಅನಿರ್ದಿಷ್ಟ ಅವಧಿ ಮುಂದೂಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸುವಂತ ಸಾಧ್ಯತೆ ಹೆಚ್ಚಿದೆ. ಸಂಪತ್.
Thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.